ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿಯಲ್ಲಿ ಇಂದಿನ ವಿಷಯ ಒಲಿದರೆ ಪ್ರಕೃತಿ, ಮುನಿದರೆ ವಿಕೃತಿ. ನಮ್ಮ ಮತ್ತು ಪ್ರಕೃತಿಯ ನಡುವಿನ ವಿಚಿತ್ರ ಸಂಬಂಧವನ್ನು ನಾವೆಲ್ಲ ಗಮನಿಸಿದ್ದೇವೆ. ಕಳೆದ ವಾರ ಜಲವಿದ್ಯುತ್ ಯೋಜನೆಗಳ ಜಲಾಶಯದಲ್ಲಿ ನೀರಿನ ಮಟ್ಟ ಕಡಿಮೆ ಆಗಿರುವುದರಿಂದ ರಾಜ್ಯಾದ್ಯಂತ ವಿದ್ಯುತ್ ಸರಬರಾಜು ಕಡಿತ ಎಂಬ ಸುದ್ದಿ ಪ್ರಕಟವಾಗಿ ಆತಂಕವನ್ನು ಉಂಟು ಮಾಡಿತ್ತು. ಮಧ್ಯೆ ಮೂರು ದಿನಗಳು ಚೆನ್ನಾಗಿ ಮಳೆಯಾಯಿತು. ನಿನ್ನೆಯ ಸುದ್ದಿ ಮಳೆಯಿಂದಾಗಿ ಜಲಾಶಯಗಳಿಗೆ ನೀರು ಹರಿದು ಬರುತ್ತಿದೆ, ವಿದ್ಯುತ್ ಕಡಿತ ರದ್ದು, ಎಲ್ಲರ ಆತಂಕ ದೂರವಾಯಿತು. ಪ್ರಕೃತಿಯ ಮುಂದೆ ನಾವು ಮನುಷ್ಯರು ಎಷ್ಟು ಸಣ್ಣವರು ಎನಿಸಿತು. ಕಳೆದ ಶತಮಾನದಲ್ಲಿ ಆಗಿ ಹೋದ ಖಲೀಲ್ ಗಿಬ್ರಾನ್ ಒಬ್ಬ ಮಹಾನ್ ಕಥೆಗಾರ. ಅವರನ್ನು ಸ್ಮರಿಸುತ್ತಾ ಒಂದು ಸಣ್ಣ ಕಥೆಯ ಪರಿಷ್ಕೃತ ರೂಪವನ್ನು ನೆನಪಿಸಿಕೊಳ್ಳಬಹುದು. ಒಬ್ಬ ಮನುಷ್ಯ ಮಲಗಿ ನಿದ್ದೆ ಮಾಡುತ್ತಿದ್ದ. ಮೂರು ಇರುವೆಗಳು ಆತನ ಹಣೆಯ ಮೇಲೆ ಓಡಾಡುತ್ತಿದ್ದವು. ಮೊದಲನೆಯ ಇರುವೆ, ಇದೆಂತಹ ಮೈದಾನ, ವಿಶಾಲವಾಗಿದೆ, ಆದರೆ ತಿನ್ನೋಣ ಅಂದರೆ ಒಂದು ಕಾಳು ಸಿಗುತ್ತಿಲ್ಲ, ನಿಷ್ಪ್ರಯೋಜಕ ಮೈದಾನ ಎಂದಿತು. ಎರಡನೆಯ ಇರುವೆ, ಹೌದು, ನಿನ್ನ ಮಾತು ನಿಜ, ನಾನು ಆ ತುದಿಯಿಂದ ಈ ತುದಿಯವರೆಗೆ ನಡೆದಾಡಿ ಬಂದೆ, ಒತ್ತಾದ ಬೆಳೆದ ಗಿಡಗಳಿವೆ, ಬಯಲಿದೆ, ಆದರೆ ಎಲ್ಲಿಯೂ ನಮಗೆ ಉಪಯೋಗವಾಗುವಂತಹ ವಸ್ತು ಇಲ್ಲಿಲ್ಲ, ಕೆಲಸಕ್ಕೆ ಬಾರದ ಪ್ರದೇಶ ಎಂದಿತು. ಮೂರನೆಯ ಇರುವೆ, ನೀವು ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ, ಇದಾವುದೋ ಒಂದು ಅರ್ಥವಿಲ್ಲದ ಪ್ರದೇಶವೆಂದು ಭಾವಿಸುತ್ತಿದ್ದೀರಿ, ಇಲ್ಲಿ ಎಲ್ಲದಕ್ಕೂ ಅರ್ಥವಿದೆ. ಇದು ಮಹಾಪುರುಷನೊಬ್ಬನ ದೇಹ, ಆತ ನಮಗಿಂತ ಸಾವಿರ ಪಟ್ಟು ದೊಡ್ಡವನು, ಆತನ ಶಕ್ತಿ ಅಪಾರ, ಆತ ಸ್ಥಿರವಾಗಿ ಕೂರಬಲ್ಲ, ಮನಸ್ಸು ಮಾಡಿದರೆ ಎದ್ದು ಓಡಾಡಬಲ್ಲ, ತುಂಬ ದೂರ ಹೋಗಬಲ್ಲ. ಆತನಿಗೆ ನೋಡುವ ಕಣ್ಣುಗಳಿವೆ, ಕೇಳುವ ಕಿವಿಗಳು ಇವೆ, ಕೆಲಸ ಮಾಡುವ ತಿನ್ನುವ ಶಕ್ತಿ ಇದೆ, ಸೃಷ್ಟಿಸುವ ಶಕ್ತಿ ಇದೆ, ಪೋಷಿಸುವ ಶಕ್ತಿ ಇದೆ, ನಾಶಗೊಳಿಸುವ ಶಕ್ತಿ ಇದೆ. ಆತ ಸಾಮಾನ್ಯನಲ್ಲ. ನಮ್ಮ ದೃಷ್ಟಿಗೆ ಕಾಣುವಷ್ಟನ್ನೇ ನೋಡಿಕೊಂಡು ಆತ ನಿಷ್ಪ್ರಯೋಜಕ, ಆತ ಕೈಲಾಗದವನು ಎಂದೆಲ್ಲ ಹೇಳುವುದು ಸರಿಯಲ್ಲ ಎಂದು ಹೇಳಿತ್ತು. ಉಳಿದ ಎರಡು ಇರುವೆಗಳು ಮೂರನೆಯ ಇರುವೆಯ ಮಾತನ್ನು ಕೇಳಿ, ನಮ್ಮ ಸಾಧನೆಗಳೇನು ಕಡಿಮೆಯಲ್ಲ, ನಾವು ಏನೆಲ್ಲ ಮಾಡಿದ್ದೇವೆ, ನಾವು ಮನಸ್ಸು ಮಾಡಿದರೆ ನಮ್ಮ ಮುಂದೆ ಇವನು ಯಾವ ಮಹಾ ಎಂದು ಹೇಳಿಕೊಂಡು ಜೋರಾಗಿ ಗಹಗಹಿಸಿ ನಕ್ಕವು. ಅಷ್ಟರಲ್ಲಿ ನಿದ್ದೆ ಮಾಡುತ್ತಿದ್ದ ಮನುಷ್ಯ ನಿದ್ದೆಯಲ್ಲಿಯೇ ಹೊರಳಾಡಿದ. ಆತನ ಹಣೆಯ ಮೇಲೆ ಏನೋ ವಿಲವಿಲ ಓಡಾಡಿದಂತಾಯಿತು.
ಆತ ನಿದ್ದೆಗಣ್ಣಲ್ಲೇ ತನ್ನ ಕೈಯಿಂದ ತನ್ನ ಹಣೆಯನ್ನು ಸವರಿಕೊಂಡ. ತಮ್ಮ ಪಾಡಿಗೆ ತಾವು ನಗುವುದರಲ್ಲಿ ಮಗ್ನರಾಗಿದ್ದ ಮೊದಲಿನ ಎರಡು ಇರುವೆಗಳು ಕೈ ಬಂದದ್ದನ್ನು ಗಮನಿಸಲೇ ಇಲ್ಲ. ಆತ ಹಣೆಯನ್ನು ಸವರಿಕೊಂಡಾಗ ಅವು ಸಾವನ್ನಪ್ಪಿದವು. ಮೂರನೇ ಇರುವೆ ಮಾತ್ರ ಎಚ್ಚರವಾಗಿತ್ತು. ತಲೆ ಎತ್ತಿ ನೋಡಿತು. ತನಗಿಂತ ಸಾವಿರ ಪಾಲು ದೊಡ್ಡದಾದ ಕೈ ತಾನು ಇದ್ದಲ್ಲಿಗೆ ಬರುವುದನ್ನು ಕಂಡಿತು. ಅಲ್ಲಿಂದ ಬಡಬಡನೆ ನಡೆದು ಓಡಿ ಹೋಯಿತು. ತನ್ನ ಪ್ರಾಣವನ್ನು ಉಳಿಸಿಕೊಂಡಿತು. ಈ ಕಥೆಯಲ್ಲಿ ಬರುವ ಮನುಷ್ಯ ಪ್ರಕೃತಿ ಎನ್ನುವುದಾದರೆ, ಆ ಮನುಷ್ಯನ ಹಣೆಯ ಮೇಲೆ ಓಡಾಡುತ್ತಿದ್ದ, ಟೀಕೆ ಮಾಡುತ್ತಿದ್ದ ಇರುವೆಗಳು ಬಹುಶಃ ನಾವು. ಪ್ರಕೃತಿ ಒಲಿದರೆ ಏನು ಬೇಕಾದರೂ ಆಗಬಹುದು. ಅದು ಮುನಿಸಿಕೊಂಡರೂ ಏನು ಬೇಕಾದರೂ ಆಗಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.